ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಚಿಕ್ಕ ಸಂಗಮದಲ್ಲಿರುವ ಶ್ರೀ ಸಂಗಮೇಶ್ವರ ದೇವಸ್ಥಾನವನ್ನು ನೋಡ್ಕೊಂಡು ಬರೋಣ. ಈಗ ವಿಜಯಪುರದಿಂದ ಹೋಗ್ತಾ ಇರೋದು ಬಾಗಲಕೋಟೆ ಮಾರ್ಗವಾಗಿ ಹೋಗಬೇಕಾಗುತ್ತೆ, ಬೀಳಗಿಯಿಂದ ನಾವು ಹೋಗಬೇಕಾಗುತ್ತೆ. ಬೀಳಗಿಯಿಂದ ಚಿಕ್ಕ ಸಂಗಮ ನೋಡಿ 1.5 ಕಿಲೋಮೀಟರ್ ಇದೆ. ಸೊ ಬೀಳಗಿಯಿಂದ ಹೋಗಬೇಕು. ಇದು ಚಿಕ್ಕ ಸಂಗಮ ಹೋಗ್ತಕ್ಕಂಥ ಒಂದು ಮಾರ್ಗ. ಈ ಚಿಕ್ಕ ಸಂಗಮವನ್ನು ಯಾರು ಅಭಿವೃದ್ಧಿಪಡಿಸಿದ್ದಾರೆ ಅಂತಂದರೆ ಕೂಡಲ ಸಂಗಮ ಅಭಿವೃದ್ಧಿ ಪ್ರಾಧಿಕಾರದವರೇ ಕೂಡಲ ಸಂಗಮದ ಜೊತೆಗೆ ಈ ಚಿಕ್ಕ ಸಂಗಮವನ್ನು ಕೂಡ ಅಭಿವೃದ್ಧಿಪಡಿಸಿದ್ದಾರೆ. ಈ ಚಿಕ್ಕ ಸಂಗಮ ಏನು ಇದರ ವಿಶೇಷತೆ ಅಂತಂದರೆ, ಬಸವಣ್ಣನವರು ಇಲ್ಲಿ ಶಿಕ್ಷಣವನ್ನು ಪಡೀತಾ ಇದ್ದರು. ಬಸವಣ್ಣನವರು, ಜಗಜ್ಯೋತಿ ಬಸವಣ್ಣನವರು ತಮ್ಮ ಗುರುಗಳಾಗಿರ್ತಕ್ಕಂಥ ಜಾತವೇದ ಮುನಿಗಳ ಹತ್ತಿರ ಅವರು ಶಿಕ್ಷಣವನ್ನು ಪಡೀತಾ ಇದ್ದರು ಈ ಸ್ಥಳದಲ್ಲಿ ಅಂತ ಹೇಳ್ತಾರೆ. ಈ ಒಂದು ಸ್ಥಳದಲ್ಲಿ ಕೃಷ್ಣಾ ನದಿ ಮತ್ತು ಘಟಪ್ರಭಾ ನದಿಗಳು ಸೇರ್ತಾವು. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ವಾ, ಇದೇ ಚಿಕ್ಕ ಸಂಗಮದಲ್ಲಿರುವ ಶ್ರೀ ಸಂಗಮೇಶ್ವರ ದೇವಸ್ಥಾನ. ಈ ದೇವಸ್ಥಾನವನ್ನು ಅಭಿವೃದ್ಧಿಪಡಿಸಿದವರು ಕೂಡಲ ಸಂಗಮ ಅಭಿವೃದ್ಧಿ ಪ್ರಾಧಿಕಾರದ ಅಡಿಯಲ್ಲಿಯೇ ಈ ಒಂದು ಸ್ಥಳವನ್ನು ಕೂಡ ಅಭಿವೃದ್ಧಿಪಡಿಸಿದ್ದಾರೆ. ಈ ಒಂದು ಸ್ಥಳವು ಕೂಡಲ ಸಂಗಮದಿಂದ 90 ಕಿಲೋಮೀಟರ್ ದೂರದಲ್ಲಿದೆ. ಹಾಗೆ ಬಾಗಲಕೋಟೆ ನಗರದಿಂದ 40 ಕಿಲೋಮೀಟರ್ ದೂರದಲ್ಲಿದೆ. ಹಾಗೆ ಬೀಳಗಿ ನಗರದಿಂದ 14 ಕಿಲೋಮೀಟರ್ ದೂರದಲ್ಲಿದೆ. ಈ ಚಿಕ್ಕ ಸಂಗಮವು ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನಲ್ಲಿ ಬರುವ ಒಂದು ಪುಟ್ಟ ಗ್ರಾಮ. ಪ್ರಸ್ತುತ ಈ ಚಿಕ್ಕ ಸಂಗಮವು ಮುಳುಗಡೆಯಾಗಿದೆ. ಅಂತಂದರೆ ಈ ಆಲಮಟ್ಟೆ ಆಣೆಕಟ್ಟನ್ನು ಏನು ಕಟ್ತಾರಲ್ವ, ಅದರ ಹಿನ್ನೀರಿನಲ್ಲಿ ಚಿಕ್ಕ ಸಂಗಮ ಮುಳುಗಡೆಯಾದ ನಂತರ ತದನಂತರ ಇತ್ತೀಚೆಗೆ ಈ ದೇವಾಲಯವನ್ನು ನಿರ್ಮಿಸಿದ್ದಾರೆ. ಇದರ ಮುಂದುಗಡೆನೆ ಬ್ಯಾಕ್ ವಾಟರ್ ಇದೆ, ಕೃಷ್ಣಾ ನದಿಯ ಬ್ಯಾಕ್ ವಾಟರ್ ಇದೆ. ಸೊ ಅದನ್ನು ಕೂಡ ನಾವು ವೀಕ್ಷಣೆ ಮಾಡ್ಬೋದು. ಇದು ಚಿಕ್ಕ ಸಂಗಮದಲ್ಲಿರುವ ಶ್ರೀ ಸಂಗಮೇಶ್ವರ ದೇವಸ್ಥಾನ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಇದು ಒಳಗಡೆ ಇರ್ತಕ್ಕಂಥ ಆವರಣ. ಇತ್ತೀಚೆಗೆ ಇದನ್ನು ಈ ಒಂದು ದೇವಾಲಯವನ್ನು, ಈ ಒಂದು ದೇವಸ್ಥಾನವನ್ನು ಕೂಡಲ ಸಂಗಮ ಅಭಿವೃದ್ಧಿ ಪ್ರಾಧಿಕಾರದವರೇ ಈ ಒಂದು ಸ್ಥಳವನ್ನು ಅಭಿವೃದ್ಧಿಪಡಿಸಿದ್ದಾರೆ. ಈ ಚಿಕ್ಕ ಸಂಗಮದಲ್ಲಿ ಘಟಪ್ರಭಾ ಮತ್ತು ಕೃಷ್ಣಾ ನದಿಗಳು ಸಂಗಮವಾಗ್ತವು. ಕೃಷ್ಣಾ ನದಿ ಮಹಾರಾಷ್ಟ್ರದ ಮಹಾಬಲೇಶ್ವರದಲ್ಲಿ ಉಗಮವಾಗಿಬಿಟ್ಟು ಅದು ಹರಿತಾ ಬರುತ್ತೆ. ಮುಂದೆ ಅದು ಬಂಗಾಳ ಕೊಲ್ಲಿಯನ್ನು ಸೇರುತ್ತೆ. ಆಲ್ಮಟ್ಟಿ ಹತ್ತಿರ ಅದಕ್ಕೆ ಕೃಷ್ಣಾ ಮೇಲ್ದಂಡೆ ಯೋಜನೆಯನ್ನು ನಿರ್ಮಿಸಿದ್ದಾರೆ. ಅದಕ್ಕೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಣೆಕಟ್ಟೆ ಅಂತಲೂ ಕೂಡ ಕರೀತಾರೆ. ಈ ಚಿಕ್ಕ ಸಂಗಮವು ಕೂಡ ಒಂದು ಪ್ರಮುಖ ಸ್ಥಳವಾಗಿದೆ, ಒಂದು ಪುಣ್ಯಕ್ಷೇತ್ರದ ಸ್ಥಳವೇ ಅಂತ ನಾವಿಲ್ಲಿ ಹೇಳ್ಬೋದು. ನೀವೇನು ವೀಕ್ಷಣೆ ಮಾಡ್ತಿದ್ದಲ್ಲ, ಇದೇ ಚಿಕ್ಕ ಸಂಗಮ. ಈ ಚಿಕ್ಕ ಸಂಗಮಕ್ಕೆ ಹೋಗಬೇಕು ಅಂತಂದರೆ ಹುಬ್ಬಳ್ಳಿ ಟು ವಿಜಯಪುರ ಅಥವಾ ಬಾಗಲಕೋಟೆಯಿಂದ ವಿಜಯಪುರ ಮಾರ್ಗವಾಗಿ ಹೋಗಬೇಕಾದರೆ ಬೀಳಿಗೆಯಿಂದ ಸ್ವಲ್ಪ ದೂರದಲ್ಲಿ ಬಾಡಗಂಡಿ ಅಂತ ಒಂದು ಊರು ಬರುತ್ತೆ. ಆ ಬಾಡಗಂಡಿಯಿಂದ ಅಲ್ಲಿ ಆಟೋಗಳ ಒಂದು ಸೌಲಭ್ಯವಿರುತ್ತೆ, ಅಥವಾ ಖಾಸಗಿ ವಾಹನಗಳ ಮೂಲಕ ನೀವು ಬಾಡಗಂಡಿಯಿಂದ ಈ ಚಿಕ್ಕ ಸಂಗಮಕ್ಕೆ ಪ್ರಯಾಣಿಸಬಹುದು.
ಬಾಡಗಂಡಿಯಿಂದ ಚಿಕ್ಕ ಸಂಗಮಕ್ಕೆ ಹೋಗಲಿಕ್ಕೆ ಬಸ್ಸಿನ ಸೌಲಭ್ಯ ತುಂಬ ಕಡಿಮೆ ಆಗಿರೋದ್ರಿಂದ ಬಾಡಗಂಡಿಯಿಂದ ಚಿಕ್ಕ ಸಂಗಮಕ್ಕೆ ಹೋಗಲಿಕ್ಕೆ ಆಟೋಗಳ ಸೌಲಭ್ಯ ಹಾಗೆ ಖಾಸಗಿ ವಾಹನಗಳ ಸೌಲಭ್ಯ ಇದೆ. ಆ ಖಾಸಗಿ ವಾಹನಗಳ ಮೂಲಕ ಅಥವಾ ಆಟೋಗಳ ಮೂಲಕ ಚಿಕ್ಕ ಸಂಗಮಕ್ಕೆ ಹೋಗ್ಬೋದು. ಏನು ವೀಕ್ಷಣೆ ಮಾಡ್ತಿದ್ದಿಲ್ವಾ, ಇದೇ ಶ್ರೀ ಸಂಗಮೇಶ್ವರ ದೇವಸ್ಥಾನ ಚಿಕ್ಕ ಸಂಗಮ. ಬೀಳಗಿ ತಾಲೂಕಿನಲ್ಲಿದ ಬೀಳಗಿ ನಗರದಿಂದ ಕೇವಲ 14 ಕಿಲೋಮೀಟರ್ ದೂರದಲ್ಲಿದೆ. ಈ ಒಂದು ಸ್ಥಳದಲ್ಲಿ ಘಟಪ್ರಭಾ ಮತ್ತು ಕೃಷ್ಣಾ ನದಿಗಳ ಸಂಗಮವಿದೆ. ಬೇಸಿಗೆ ಸಂದರ್ಭದಲ್ಲಿ ಇಲ್ಲಿ ಸ್ವಲ್ಪ ಬಿಸಿಲಿರುತ್ತೆ, ಹಾಗೆ ನೀರು ಕೂಡ ಇರೋದಿಲ್ಲ. ಹಾಗೆ ಇಲ್ಲಿ ಪ್ರೀ ವೆಡ್ಡಿಂಗ್ ಶೂಟು ಕೂಡ ನಡೀತಾ ಇವೆ. ನೀವು ವೀಕ್ಷಣೆ ಅವುಗಳನ್ನು ಕೂಡ ನೋಡ್ಬೋದು. ತುಂಬ ಇದೊಂದು ಸ್ಥಳ ಉತ್ತಮವಾಗಿರ್ತಕ್ಕಂಥ ಒಂದು ಪ್ರೇಕ್ಷಣೀಯ ಸ್ಥಳ ಅಂತಲೇ ಹೇಳ್ಬೋದು. ಹಾಗೆ ಒಂದು ಪುಣ್ಯಕ್ಷೇತ್ರ, ಹಾಗೆ ಒಂದು ಪಿಕ್ನಿಕ್ ಸ್ಪಾಟ್ ಅಂತಲೂ ಕೂಡ ನಾವು ಹೇಳ್ಬೋದು. ಕೂಡಲ ಸಂಗಮದಿಂದ ಇದು 90 ಕಿಲೋಮೀಟರ್ ದೂರದಲ್ಲಿದೆ. ವಿಜಯಪುರದಿಂದ ಹುಬ್ಬಳ್ಳಿ ಮಾರ್ಗವಾಗಿ ಹೋಗುವ ಸಂದರ್ಭದಲ್ಲಿ ಬೀಳಗಿಯಿಂದ ನಾವು ಹೋಗಬೇಕಾಗತ್ತೆ. ಬೀಳಗಿಗಿಂತ ಅಂದರೆ ಬೀಳಗಿಯಿಂದ ಜಸ್ಟ್ ಸ್ವಲ್ಪ ದೂರದಲ್ಲಿ ಒಂದು 3 ಕಿಲೋಮೀಟರ್ ದೂರದಲ್ಲಿ ಬಾಡಗಂಡಿ ಅಂತ ಒಂದು ಸ್ಥಳ ಇದೆ. ಬಾಡಗಂಡಿಯಿಂದ ನಾವು ಆಟೋಗಳ ಮೂಲಕ ಅಥವಾ ಖಾಸಗಿ ವಾಹನಗಳ ಮೂಲಕ ಈ ಒಂದು ಚಿಕ್ಕ ಸಂಗಮವನ್ನು ತಲುಪಬಹುದು. ಈ ಚಿಕ್ಕ ಸಂಗಮಕ್ಕೆ ಹೋಗಲಿಕ್ಕೆ ಸುರಕ್ಷಿತವಾಗಿರ್ತಕ್ಕಂಥ ಮಾರ್ಗವನ್ನು ನಿರ್ಮಿಸಿದ್ದಾರೆ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಇದೇ ಶ್ರೀ ಸಂಗಮೇಶ್ವರ ದೇವಸ್ಥಾನ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಇದೇ ಶ್ರೀ ಸಂಗಮೇಶ್ವರ ದೇವಸ್ಥಾನ. ಇದೇ ಶ್ರೀ ಸಂಗಮೇಶ್ವರ ದೇವಸ್ಥಾನ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಇದೇ ಶ್ರೀ ಸಂಗಮೇಶ್ವರ ದೇವಸ್ಥಾನ, ಚಿಕ್ಕ ಸಂಗಮ. 12ನೇ ಶತಮಾನದಲ್ಲಿ ಕಲ್ಯಾಣ ಕ್ರಾಂತಿಯ ಸಮಯದಲ್ಲಿ ಶರಣರು ಕಲ್ಯಾಣವನ್ನು ಅಂದರೆ ಇಂದಿನ ಬಸವ ಕಲ್ಯಾಣವನ್ನು ಬಿಟ್ಟು ಹೊರಡ್ತಾರೆ. ಆಗ ಬಿಜ್ಜಳನ ಸೈನಿಕರು ಶರಣರ ಮೇಲೆ ದಾಳಿಯನ್ನು ಮಾಡ್ತಾರೆ. ಅಂಥ ಒಂದು ಸಂದರ್ಭದಲ್ಲಿ ಅವರು ವಚನಗಳ ಒಂದು ಪುಸ್ತಕವನ್ನು ತೆಗೆದುಕೊಂಡು ಆ ಶರಣರು ಕಲ್ಯಾಣವನ್ನು ಬಿಟ್ಟು ಹೊರಡ್ತಾರೆ. 12ನೇ ಶತಮಾನದ ಆ ಕಲ್ಯಾಣ ಕ್ರಾಂತಿಯ ಸಂದರ್ಭದಲ್ಲಿ ಶರಣರು 3 ಗುಂಪುಗಳಾಗಿ ಒಡಿತಾರೆ. ಒಂದು ಗುಂಪು ಉಳುವಿಯತ್ತ ಸಾಗಿದರೆ ಮತ್ತೊಂದು ಗುಂಪು ಕೂಡಲ ಸಂಗಮದತ್ತ ಸಾಗುತ್ತೆ. ಹಾಗೆ ಮಗದೊಂದು ಗುಂಪು ಶ್ರೀಶೈಲದತ್ತ ಸಾಗುತ್ತೆ. ನೋಡಿ, ಒಟ್ಟು 3 ಗುಂಪುಗಳಾಗ್ತಾರೆ. ಶರಣರು 3 ಗುಂಪುಗಳಾಗಿ ಒಡೆದ್ಬಿಟ್ಟು ಹೋಗ್ತಾರೆ. ಒಂದು ಉಳುವಿಯ ಕಡೆ ಸಾಗಿದರೆ ಮತ್ತೊಂದು ಕೂಡಲ ಸಂಗಮದತ್ತ ಸಾಗುತ್ತೆ, ಹಾಗೆ ಮಗದೊಂದು ಶ್ರೀಶೈಲದತ್ತ ಸಾಗುತ್ತೆ. 12ನೇ ಶತಮಾನದಲ್ಲಾದ ಶ್ರೀ ಜಗಜ್ಯೋತಿ ಬಸವಣ್ಣನವರು ಕೂಡ ಕೂಡಲ ಸಂಗಮಕ್ಕೆ ಬಂದು ಲಿಂಗೈಕ್ಯರಾಗ್ತಾರೆ. ಪ್ರಸ್ತುತ ಶ್ರೀ ಜಗಜ್ಯೋತಿ ಬಸವಣ್ಣನವರ ಐಕ್ಯ ಸ್ಥಳವೂ ಕೂಡ ಕೂಡಲ ಸಂಗಮವೇ ಆಗಿದೆ.
ಕೂಡಲ ಸಂಗಮ ಅಭಿವೃದ್ಧಿ ಪ್ರಾಧಿಕಾರವೇ ಈ ಸ್ಥಳವನ್ನು ಕೂಡ ಅಭಿವೃದ್ಧಿಪಡಿಸಲಾಗಿದೆ. ನೀವೇನು ವೀಕ್ಷಣೆ ಮಾಡ್ತಾ ಇದ್ದೀರಲ್ಲ, ಇದೇ ನದಿಗೆ ಹೋಗ್ತಕ್ಕಂಥ ಒಂದು ಸ್ಥಳ. ಪ್ರಸ್ತುತ ಇದು ಬೇಸಿಗೆ ಆಗಿರೋದ್ರಿಂದ ಅಲ್ಲಿ ನೀರು ಕಾಣಿಸ್ತಾ ಇಲ್ಲ. ಸೊ ಮಳೆಗಾಲ ಆಗಿದ್ದರೆ ಅಲ್ಲಿ ತುಂಬ ನೀರಿರುತ್ತೆ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಇದು ನೀರು. ಅಲ್ಲಿ ಕಂಬಗಳನ್ನೇನು ಹಾಕಿದೆಲ್ಲ, ನೀರಿನ ಪ್ರಮಾಣ ಎಷ್ಟು ಬರುತ್ತೆ ಅಂತ ಇಲ್ಲಿ ನೋಡ್ಬೋದು. ನೀವು ನೋಡ್ತಾ ಇದ್ದೀರಿ ನೋಡಿ, ಆ ಕಂಬಗಳಿಗೆ ಒಂದು ಕಲಿ ಇದೆ ನೋಡಿ. ಸೊ ಇಲ್ಲಿ ತನಕ ನೀರು ಬಂದಿದೆ. ಸೊ ಮೇಲ್ಗಡೆ ನೀರು ಬಂದಿಲ್ಲ. ಸೊ ಎಷ್ಟು ನೀರು ಬರುತ್ತೆ ಅನ್ನೋದನ್ನು ಈ ಕಂಬಗಳ ಮೂಲಕ ನಾವು ವೀಕ್ಷಣೆ ಮಾಡ್ಬೋದು. ಹಾಗೆ ಇಲ್ಲಿ ಬೇರೆ ಬೇರೆ ಸ್ಥಳದಲ್ಲಿರ್ತಕ್ಕಂಥ ಪಕ್ಷಿಗಳು ಕೂಡ ಏನು ಮಾಡ್ತಾವೆ ಅಂದರೆ ಇಲ್ಲಿ ಬಂದು ನೆಲೆಸ್ತಾವು. ಅವುಗಳನ್ನು ಕೂಡ ವೀಕ್ಷಣೆ ಮಾಡ್ಬೋದು. ಇದು ದೇವಸ್ಥಾನದಿಂದ ನದಿಗೆ ಹೋಗ್ಲಿಕ್ಕಿರ್ತಕ್ಕಂಥ ಮಾರ್ಗ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.